ಇವಾಗ ನಾವು ಹೋಗ್ತಿರೋ ಪ್ಲೇಸು ಗುಬ್ಬಿ ತಾಲೂಕಲ್ಲಿ ಪ್ರಭನಹಳ್ಳಿ ಅಂತ ಹೇಳಿ. ಅಲ್ಲಿ ನಮಗೆ ಗೊತ್ತಿರೋರೊಬ್ಬರು ರಾಜಣ್ಣ ಅಂತ ಇದ್ದಾರೆ. ಅವ್ರ ಮನೆ ಹತ್ರ ಹೋಗ್ಬಿಟ್ಟು ಅಲ್ಲಿ ನೀರು ಇರ್ತವೆ ಜಾಸ್ತಿ, ಮೀನಿದ್ದಾವೆ ಬರ್ರಿ ಹಿಡಿಯೋಣ ಅಂತ ಹೇಳಿ ಫೋನ್ ಮಾಡಿದ್ರು. ಹಾಗಾಗಿ ಬೇಜಾರಾಗೋದ್ರಿಂದ ನಮಗೂ ಬೇಜಾರು ಕಳೀತೆ ಅಂತ ಹೇಳ್ಬಿಟ್ಟು ಹೊರಟೆ ಇಲ್ಲಿಂದ. ನಾವು ಬಂದು ಒಂದು 10-15 ನಿಮಿಷ ಆಯಿತು ಅನಿಸುತ್ತೆ ಆಲ್ಮೋಸ್ಟು. ಬರ್ತಿಲು ಟೀ ಕೊಟ್ಟರು, ಟೀ ಕುಡಿದು ಮತ್ತು ಇವಾಗ ಆವಾಗಲೇ ಇವ್ರು ಸ್ಟಾರ್ಟ್ ಮಾಡವ್ರೆ ಎರೆಹುಳ ಹಿಡಿಯೋಕ್ಕೆ. ಎರೆಹುಳ ಹಿಡ್ಕೊಂಬಿಟ್ಟು ಇವಾಗ ಮೀನು ಹಿಡಿಯೋಕೆ ಹೋಗೋದು ತೊರೆ ಹತ್ರ. ಬನ್ನಿ ಇವಾಗ ಎರೆಹುಳ ಹಿಡಿಯೋದು ತೋರಿಸ್ತೀನಿ ನೋಡಿ.
ಒಳಗೆ ಹೋಗ್ತಾನೆ ಇರ್ತಾವ.
ಇವಾಗ ಈ ಥರ ಎಲ್ಲ ಇದು ಮಾಡ್ತಾವ್ರೆ, ಮಣ್ಣೆಲ್ಲ ಬಗ್ದ್ಬಿಟ್ಟು ಅದ್ರೊಳಗಿರ್ತವೆ ಎರೆಹುಳ ನೋಡಿ ಎಷ್ಟೊಂದಿದ್ದಾವೆ ಆವಾಗಲೇ. ನಾನು ಎರೆಹುಳ ಹಿಡ್ಕೊಂಡು ಹಾಕಂತಿದ್ದೆ, ಅವ್ರು ಹಿಡ್ದು ಹಿಡ್ದು ಕೊಡ್ತಿದ್ದು, ನಾನು ಕವರೊಳಗೆ ತುಂಬ್ಕೊಂತಿದ್ದೆ.
ಅಲ್ಲಿ ಅಲ್ಲಿ ಹಾವಿದ್ದಂಗೆ ಐತೆ, ಅಲ್ಲಿ ಎಷ್ಟು ಉದ್ದ ಐತೆ ನೋಡೋದು. ಅಲ್ಲೇ ಐತಲ್ಲ, ಕಾಣಿಸ್ತಾನೆ ಇಲ್ಲ ಅದು. ಒಂದ್ಸಲ ತೆಗೆದ್ರೆ ಎಷ್ಟು ಬರ್ತವೆ ಎರೆಹುಳ.
ಸದ್ಯಕ್ಕೆ ಇಷ್ಟೇ ಇಷ್ಟೇ ಎರೆಹುಳ ಇದ್ದಾವೆ, ಸಾಕು ಅಂದ್ಕೊಂಡು ತೊರೆ ಹತ್ರ ಹೋಗ್ತಾಯಿದ್ವಿ.
ಇವಾಗ ಎರೆಹುಳ ಹಿಡ್ಕೊಂಬಂದ್ವು. ಇಲ್ಲಿ ಭಟ್ರು ರಾಜಣ್ಣ, ಭಟ್ರು ರಮೇಶಪ್ಪ ಇಬ್ಬರು ಬರ್ತಾರೆ ನೋಡಿ. ಇದೇ ತೊರೆ, ಹಳ್ಳ ಹರಿತೈತೆ. ನೋಡೋಣ ಮೀನಿದಾವೆ ಹೆಂಗೋ ಹಾಕ್ಬಿಟ್ಟು ಗಾಣ ನಿಧಾನ ಕರಿತೈತೆ. ಇವಾಗ ಇಲ್ಲೇ ಫಿಶಿಂಗು ಹಂಟಿಂಗ್ ಮಾಡೋದು, ಮೀನು ಹಿಡಿಯೋದಿಲ್ಲೇ. ಆ ಜಾಗಕ್ಕೆ ಹೋಗೋಣ ಅಂತ ಹೋಗ್ತಾವ್ರಿ. ನಾನು ಹೋಗ್ತೀನಿ ತಡಿಯಪ್ಪ, ಬಿದ್ರು ಆಯ್ತು. ಪ್ಯಾಂಟೆಲ್ಲ ನಂದು ಹೋಗುತ್ತೆ ಇವಾಗ. ಜಾಸ್ತಿ ಆಳ ಇಲ್ಲ ಇಲ್ಲಿ, ಒಂದು 2 ಅಡಿ ಐತಿ. ಹಾಂ, ಒಂದೇ. ಜಾಗ ಮಾತ್ರ ಮಸ್ತ್ ಐತಿ, ಜಾಗ ಚೆನ್ನಾಗೈತಿ. ಇದೆಲ್ಲ ಏನು ಕೆರೆನ ಏನು? ಇದೆಲ್ಲ ಏನು ಬೈಲು ನೋಡ್ರಿ. ಈ ಥರ ಇರೋದು ಗಾಣ ನಮ್ಮದು ಮಾಡ್ಕೊಂಡಿರೋದು. ಬೀಸಗಾಣ ಅಲ್ವಾ ಇದು? ಬೆಂಡ್ಗಾಣನ?
ಬೆಂಡ್ಗಾಣ.
ಇದು ಬೆಂಡ್ಗಾಣ. ಇವಾಗ ಎರೆಹುಳ ಹಿಂಗೆ ಏರ್ಸೋದು ಗಾಣಕ್ಕೆ. ಏರ್ಸ್ಬಿಟ್ಟು ಗಾಣಕ್ಕೆ ಎರೆಹುಳ ಚುಚ್ಚಿ ಹಿಂಗೆ ಫುಲ್ಲು ಹಾಕ್ಬೇಕು ಅದು ಫುಡ್ಡು. ಒಂದರಲ್ಲಿ ಒಂದು 3 2 ಇರ್ತವೆ ಗಾಣ ನೋಡ್ರಿ. ಈ ಥರ ಹಾಕ್ಬಿಟ್ಟು ಆಮೇಲೆ ಎಸೆಯೋದು ಹಿಂಗೆ.
ಇನ್ನು ದೂರ ಹೋಗ್ಬೇಕು, ಇಲ್ಲೇ ಬಿತ್ತು ನೋಡೋಣ. ಅಲ್ಲಿಗೆ ಹಾಕಿ ಎಸಿತೀರಾ? ತೆಗ್ದೆಸಿರಿ. ಸುತ್ತಕಂತವನಪ್ಪ ಗಾಣಲ್ಲಿ ಬಳ್ಳಿ ಥರ ಐತಲ್ಲ ತಾವರೆ ಹೂವಿಂದು. ಹಾಂ, ಇವಾಗ ದೂರ ಹೋಯ್ತು. ಅದು ಬೆಂಡು ಕಾಣಿಸ್ತೈತಲ್ಲ, ಅದು ಮುಳುಗೋದ್ರೆ ಮೀನು ಎಳಿತೈತೆ ಅಂತ ನೋಡ್ರಿ. ಅದೇ ಬೆಂಡು, ಅದಕ್ಕೆ ಬೆಂಡ್ಗಣ ಅನ್ನೋದು. ಎರೆಹುಳ ಎಷ್ಟು ಉದ್ದೈತೆ ಹಾವಿದ್ದಂಗೆ.
ನಾವು ಹಿಂಗೆ ಹಿಂಗೆ ಆಡ್ಬೇಕು ಗಾಣ ಏಕನ ಎಲ್ಲಿ ಮೀನು ಇರ್ತಾವ.
ಇದರ ಮೂರು ಗಣ ಇದಾವೆ, ನಾಲ್ಕು. ಇದು ಬೀಸಗಾಣ, ಇದು ಹಿಂಗೆ ಸುತ್ಕೊಂಡಿರ್ತೀವಿ, ಬೀಸಿದಾಗ ತಕ್ಕೊಳತ್ತಿದು. ದೂರಕ್ಕೆ ಹೋದಾಗ ಎಷ್ಟು ಉದ್ದನೂ ಆಗುತ್ತೆ. ನಾಲ್ಕು ಗಣ ಇದಾವಲ್ವ ಇದರಲ್ಲಿ? ನಾಲ್ಕಕ್ಕೂ ಚುಚ್ಚಿ ಎಸೆಯೋದು ಎರೆಹುಳನ. ಚುಚ್ತೈತೆ ನೋಡ್ರಿ ಈಗ.
ಹಾಂ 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 ಹಾಂ, ಇದು
ಅದು
ಕೆಂಪಂದ
ಅಲ್ಲಿ ಬಿಳಿದು
ಆಡಿಸ್ಲಿ ಆಡಿಸ್ಲಿ.
ಮಾಡಿಸ್ಲಿ. ಇನ್ನು ಈಗ ರುಚಿ ಕಾಣ್ತಾವೆ ಎರೆಹುಳದ್ದು. ತಿಂದಾಕ ಹೋಗಿರ್ತಾವೆ ಸಣ್ಣವಾಗಿದ್ರೆ ಗೊತ್ತೇ ಅಲ್ಲ.
ಎಲ್ಲೈತದ?
ಅದನ್ನು ಹಿಡ್ಕೊ, ಅದನ್ನು ಕೈಯಾಗೆ ಕುಡಿ.
ಅದೇ ಅದೇ. ಈಗ ಹತ್ಲಾಗ ಎಸೆಯೋದು ಇದನ್ನು ಬಿಸಗಣ. ತಡ್ರಿ, ಇತ್ಲಾಗ ಬರ್ತೀನಿ ನಾನು.
ಬಂತು ಮೀನದು ಮೇಲೆ.
ನುಂಗ್ತಾ
ಇಲ್ಲ, ಬಂತು ಅಲ್ಲಿ ಆಡಿಸ್ತು ಒಟ್ನಾಗಿ.
ನೋಡ್ರಿ, ಇದು ಬೀಸಗಣ. ಹತ್ರಕ್ಕೆ ಹೋತು. ಇನ್ನೊಂಚೂರು ದೂರಕ್ಕೆ ಎಸಿಬೇಕು, ಜಾಗ ಇಕ್ಕಟ್ಟಾಯ್ತು. ದೂರಕ್ಕೆ ಎಸೀರಿ ಇನ್ನೊಂಚೂರು. ಅದು ಸುತ್ಕೊಂತಿಲ್ಲ ಕರೆಕ್ಟಾಗಿ ಬಾಟ್ಲಾಗೆ, ಅದ್ರ ಮ್ಯಾಗ ಬಿತ್ತು, ಅದು ಎಳ್ಕಂತ ಹೋಗತ್ತೆ.
ತೇರಿಕೆ
ಎಲ್ಲ ಗಂಟಾಗ್ಬಿಡ್ತಲ್ಲ.
ಬಿಡಿಸು ಬಿಡಿಸ್ಕೊಂಡು ಅಂತ
ಅದೇ ಇದು ಸಿಕ್ಕಂತಲ್ಲ.
ತಡ್ರಿ, ಇನ್ನೊಂದ್ಸಲ ಎಸಿರಿ ಅದನ್ನು.
ಸುತ್ತಕೊಂಡು ಮಡಿಕೋದು.
ಈಗ ಹೋತು ದೂರಕ್ಕೆ ಅದು ಬೀಸಗಣ. ಇದು ಕೈಯಲ್ಲೇ ಗೊತ್ತಾಗುತ್ತೆ ಶೇಕ್ ಮಾಡಿಸ್ದಾಗ. ನೋಡ್ರಿ, ಇಲ್ಲಿ ಒಂದು ನಾನು ಹಾಕಿದ್ದೀನಿ ಬೆಂಡ್ಗಾಣ.
ಏ ಅಣ್ಣ, ಅಣ್ಣ ಬೆಳಗ್ಗೆನ ಫೋನ್ ಹಚ್ತೀರಿ, ನನಗೆ ಗೊತ್ತೇ ಇಲ್ಲ.
ಇಬ್ಬರು ಆ ಕಡೆ ಇದ್ದಾರೆ, ರಾಜಣ್ಣ ರಮೇಶಪ್ಪ ಇಬ್ಬರು ಭಟ್ರೆ. ಒಂದೇ ತವ ಸೇರ್ಕೊಂಡವ್ರು ನೋಡ್ರಿ. ಅಡುಗೆ ಮಾಡ್ಬೇಕಾದ್ರು ಒಂದೇ ತವ, ಫಿಶಿಂಗ್ ಮಾಡ್ಬೇಕಾದ್ರು ಒಂದೇ ತವ.
ನಾನು ಹಳೆ ಫೋನ್ ಮಾಡಿದ್ದು ಎಷ್ಟು ಗಂಟೆಗಳ ನನಗೆ ಮಾಡಿದ್ದು 1 ಗಂಟೆಗೆ 1 ಗಂಟೆ ಆಯ್ತೇನೋ ಮಾಡಿದಾಗ.
ಒಬ್ಬರು ಫೋನಲ್ಲಿ ಬ್ಯುಸಿ, ಇನ್ನೊಬ್ಬರು ಗಾಣ ಹಾಕೋದ್ರಲ್ಲಿ ಬ್ಯುಸಿ. ಒಂದು ಬೀಸಗಾಣ ಹಾಕೋರೆ, ಒಂದು ಬೆಂಡ್ಗಾಣ.
ಗುರು ಇಲ್ಲಿ ಯಾಕೋ ಮೀನು ಇರಂಗೆ ಕಾಣಿಸಲ್ಲ ಗುರು. ಆವಾಗಲಿಂದ ಹಾಕಿದ್ದೀವಿ, ಒಂದು ಸಲನೂ ಆಡಿಸಿಲ್ಲ. ಒಂದು ಎರಡು ಸಲ ಆಡಿಸ್ತು, ಕೈ ಬಿಡ್ತು. ಇಲ್ಲಿ ಯಾಕೋ ಡೌಟ್ ಬಂದು ಮತ್ತೆ ಬೇರೆ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಹಣೆ ಹತ್ರನೇ ಹೋಗೋಣ ಬರ್ರಿ ರಮೇಶಪ್ಪ. ಇವಾಗ ಅಲ್ಲಿಗೆ ಹೋಗ್ತೀವಿ ನೋಡಿರಿ ಹಣೆ ಹತ್ರ. ಅಲ್ಲಿ ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ, ಬಟ್ ಹಾಕೋಣ ಅಲ್ಲೊಂದು ಸಲ ಟ್ರೈ ಮಾಡ್ತೀನಿ ಆ ಜಾಗದಲ್ಲಿ. ನೋಡಿರಿ ಈ ಜಾಗಕ್ಕೆ ಬಂದವು. ಇದು ಹಣೆ, ಇಲ್ಲಿ ಪಕ್ಕದಲ್ಲಿ ನೀರು ಹರಿತಾ ಇದೆ. ಇಲ್ಲಿಗೆ ಬಂದಿದ್ದೀವಿ, ನೋಡೋಣ ಟ್ರೈ ಮಾಡೋಣ ಅಂತ ಇಲ್ಲಿ ಹಾಕಿದ್ದಾರೆ ಇವಾಗ.
ಎಂಥದ್ದು ನೋಡ್ರಿ, ಆನೆ ಮೀನೇನಪ್ಪ. ಹ್ಞೂ, ಅದೇ ಆನೆ ಮೀನೆ, ಆನೆ ಮೀನೆ. ಅಯ್ಯಪ್ಪ, ಹೆಂಗೆ ಹೇಳಿಲ್ವಾ ಆನೆ ಮೀನೇ ಇಲ್ಲಿ.
ಸೋರಿ ಹಿಡ್ಕೊಂಡು ಏ ಹತ್ತು ಬಿಡ್ಬೇಡ, ಅಲ್ಲೇ ಹಿಡ್ಕೊ.
ಬಿಡು ಬಿಡು ಬಿಡು, ಅಲ್ಲೇ ಇರ್ಲಿ ಬೇಕಾದ್ರೆ ಇಟ್ಕೊಳ್ಳೋದು, ತಲೆ ಕೆಟ್ಟ ಮಾಡ.
ಇಡೀ ಮಾಡ.
ಹೊತ್ತಿಗೆ ಒಂದೇ ಒಂದು ಆನೆ ಮೀನು ಬಿದ್ದೈತೆ. ಆನೆ ಮೀನು ಅಂತೀವಿ ನಮ್ಮ ಕಡೆ ಇದನ್ನ, ನಿಮ್ಮ ಕಡೆಗೆ ಏನಂತಾರೋ ಗೊತ್ತಿಲ್ಲ.
ಯಾಕು ಅದೇ.
ಅದ್ರೊಳಗಿರೋ ತೆಗಿ, ಅದ್ರೊಳಗಿರೋ ತೆಗಿ ರಜೆ.
ಆನೆ ಮೀನು ಅಂತಾರೆ, ಇನ್ನೊಂದು ಕಡೆಗೆ ಯಾವ ಅಂತಾರೆ?
ಯಾಕೆ ಹಾಕ್ತೀಯ ಅಣ್ಣ? ಇದಕ್ಕೆ ಹಾಕ್ತೀಯಾ?
ಹ್ಞೂ.
ಈ ಬ್ರೆಡ್ ಏನೋ ಐತೆ.
ಅಮ್ಮ ಸೂರ್ಯ ಗೆಟ್ ಬೀಳುತ್ತಿದ್ದು ಹೊಡೆದ್ರೆ ಮಾತ್ರ.
ಒಂಥರ ಬ್ರೆಡ್.
ಎಷ್ಟೈತಿ? ಒಂದು 1.5 ಕೆಜಿ ಬರಲ್ವಾ?
2 ಕೆಜಿ ಬರುತ್ತೆ ಹೇಳು.
ಇದ್ಯಾವ್ದು ಸಣ್ಣದು ಆಡಿಸ್ತು ನನ್ನ ಗಾಣಕ್ಕೆ, ಬೆಂಡ್ಗಾಣಕ್ಕೆ. ಬೆಂಡ್ಗಾಣಕ್ಕೆ ಬೀಳಲ್ಲ ಬಿಡು ಇಷ್ಟು ದಪ್ಪನು.
ಹೆಂಗ್ ಎಳೆದ್ಬಿಡ್ತು ಗೊತ್ತಾ ಅಣ್ಣ? ನಾನು ಎಲ್ಲ
ಹೇಳಿ, ಆನೆ ಮೀನೆ ಅನ್ಸುತ್ತೆ ಇದು.
ಆನೆ ಮೀನು.
ಚಕ್ಕಡಿ
ನೋಡ್ರೆ ಗೊತ್ತಾಗುತ್ತೆ ಅದು. ಅಮ್ಮನ ಅದು ಉಗುರು ಕಣ್ಣೆ ಹೋಗ್ಬಿಡ್ತು. ಎಲ್ಲೈತೆ? ಓಹೋ ಹೋ ಹೋ, ನೋಡಿಲ್ಲಿ.
ಕೆಳಿಕೆ ಕೆಳಿಕೆ ಎತ್ತ ಎತ್ತಿರಿ.
ಇಳಿಬೇಕು.
ತಡಿ ತಡಿ, ನಾನು ಇಳಿತೀನಿ ತಡಿ.
ಬೇಡ, ಆ ಕಡೆ ಕಾಳೈತೆ.
ಆಳೈತೆ ಇಲ್ಲ, ಅತ್ತೇನ ಆಳಿಲ್ಲ.
ಹಾಂ, ಇಳಿಬೇಕು ರೀ.
ಇಲ್ಲ, ಎತ್ಕೊಂಬಿಡು ಅಣ್ಣ, ಎತ್ಕೊಂಬಿಡು ಒಂದೇ ಸರಿ ದಡ್ಯಾರಂತ. ಹಾ ಬಿಡು.
ಹ್ಞೂ, ಎಷ್ಟು ಕೆಜಿ ಇರೋ ನೀನು ತಿಮಿಂಗ್ಲ?
5 ಕೆಜಿ ಐತೆ ಇದು.
ಹಾಂ, ಐದೈತಲ್ವಾ?
5.
ಜಾಸ್ತಿ ಐತೆ ಐತೆ.
ನಮ್ಮನೆ ಬೀಸ ಕಾಣಕ್ಕೆ ಬೀಳ್ತಾವಲ್ಲ, ಬೀಸ ಕಾಣಕ್ಕೆ ಸರಿ ಅಲ್ವಾ?
ಈಗ ಬಿದ್ರೆ ಚೀಲ ತರ್ಬೇಕು ಅಣ್ಣ.
ಹಿಂಗ್ ಬಿದ್ರಿ
ತಲೆಗೆ ಏಟಾಕ್ ಮುಂಚೆಗೆ.
ತಡಿ ರಜೆ,
ಒಂದು ಅಡೀರಿ
ಏ
ತಡಿ ತಡಿ, ಸುಮ್ಮನೆ
ಹೇಳ್ತೀನಿ ತಲೆಗೆ. ಓ ಆಗಲ್ಲ, ಇನ್ನೊಂದ್ಸಲ ಇಟ್ಕಿಟ್ಕೊಂಡ್ರಿ ಆಮೇಲೆ
ಹರ್ಕೊಂಡು ಹೋಗಿಳಲ್ಲಿ.
ನಾಲ್ಗೆ ಎರ್ಕೊಂಡು ಆಯ್ತು ಅದ್ರದ್ದು. ಅದಿದು ಕೊರ್ವನಾ?
ಹ್ಞೂ.
ಸಣ್ಣಂದು ಬಿದ್ದೈತೆ ಕೊರ್ವ.
ಕೊಚ್ಚ ಮೀನು.
ಎಂಥದ ಒಂದು ಕೊರ್ವನೆ ಸಣ್ಣದು.
ಇನ್ನೊಂದೇನಣ್ಣ?
ಚೇಳು ಇಲ್ಲೈತಲ್ಲ, ಇದೇ ವಿಷ. ರೆಕ್ಕೆ ಇದ್ದಂಗೆ ಐತಲ್ವ ಅದೇ. ಅದು ಹೊಡೆದ್ಬಿಟ್ರೆ ಚೇಳು ಕಚ್ದಂಗೆ ಆಗುತ್ತೆ.
ಗಾಣಕ್ಕೆ ಬೀಳ್ತಾವೆ ಅಣ್ಣ, ಹಿಡ್ಕೊಳ್ಳಿ ಬೀಳ್ತಾವೆ ಮೀನು.
ಗಲೀಜಾಗೈತೆ, ಇಟ್ಕೊಂಡಿಲ್ಲ ಇನ್ನ.
ಲಾಸ್ಟ್ ಇನ್ನೊಂದು ಬಂದ ಲಾಸ್ಟ್ ಬಲೆ ಹೊಡೆದ್ಬಿಟ್ಟು ಹೇಳೋ
ಹ್ಞೂ.
ಇನ್ನೊಂದ್ಸಲ ಹೆಸರಿ ನೋಡೋಣ.
ಗಾಣ ಕೂತ್ಕೊಳ್ಳೋಣ.
ಟೈಮ್ ಆಯಿತು, ಹೋಗ್ತಾ ಇದ್ದೀವಿ. ಇನ್ನೊಂದ್ಸಲ ಎಸ್ತು.
ಇಲ್ಲ ಮಿತ್ರ.
ಓಕೆ, ಟೈಮ್ ಆಗುತ್ತೆ ಅಂತ ಇಲ್ಲಿಂದ ಹೊರಟ್ವಿ ನಾವು ಮನೆಗೆ. ಒಂದು ಆನೆ ಮೀನು ಒಂದು 3 ಬಿದ್ದವೆ. 3 ಅಂದರೆ ಒಂದು 7 ಕೆಜಿ ಬರುತ್ತೆ, ಸಾಕು ಅಂದ್ಕೊಂಡು ಹೊರಟ್ವಿ. ಇನ್ನೊಂದು ದಿನ ಬೆಳಿಗ್ಗೆನೇ ಬರಬೇಕು ಹಿಡಿಬೇಕು ಅಂದರೆ.
Thank you friends. ಈ ವ್ಲಾಗ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನೂ ಹೊಸ ವೀಡಿಯೋಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆದಷ್ಟು ಬೇಗ ಹೊಸ ಹೊಸ ವೀಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ.